ಏನ್ ಮಾಡಕತ್ತೀಯ ಸಂಕು ಅಕ್ಕ? ಅಯ್ಯ ಬಾರ ಮಲ್ಲಕ್ಕ, ಇವನ ಇವ ಶೇಂಗಾ ನೋಡಿಲಿ ಗೊಂಡಾಳ್ಗಡ್ತಂಗಾಗಿದ್ವು, ಅವನ್ನ ಸ್ವಚ್ಛ ಮಾಡಾಕತ್ತೇನಿ. ಇವತ್ತೊಂಚೂರು ಬಿಸಿಲು ಬಿದ್ದಿತ್ತಂತ ಹೇಳಿ ಬಿಸಿಲು ಹಾಕಿ ತೆಗೆದ್ನೆ. ಚಲೋವು ಗೊಂಡಾಳ್ಗಟ್ಟಿದ್ದು ಬ್ಯಾರೆ ಬೇರೆ ಮಾಡಾಕತ್ತೇನಿ. ಮುಂದೆ ಪಂಚಮಂದ್ ಬಂತಲ್ಲ, ಅದಕ್ಕೆ ಇವನ್ನ ಸ್ವಚ್ಛ ಮಾಡ್ಕೊಂಡು ಸುಲ್ಕೊಂಡು ಇಟ್ಕೊಂಡೆ ಅಂತಂದ್ರೆ ಪಂಚಮಿಗೆ ಉಂಡಿ ಕಟ್ಟಾಕ ಚಲೋ ಆಕತಿ. ಗೊಂಡಾಳ್ಗಟ್ಟೆವ ಹಂಗಂದ್ರೆ ಹೊಸ ಶೇಂಗಾ ಆಗಿರಕ್ಕಿಲ್ಲವು, ಭಾಳ ದಿನ ದೋಸ್ತ ಹಾಕಿಟ್ಟೇನ, ಅದಕ್ಕೆ ಗೊಂಡಾಳ್ಗಟ್ಟಂಗ ಆಗ್ಯಾವ ನೋಡು. ಆ ಹೂನೇವ ಹೋದ ವರ್ಷದ್ದು ನೋಡು, ಈ ವರ್ಷ ಶೇಂಗಾ ಹಾಕ್ಲಿಲ್ಲ. ಹೋದ ವರ್ಷದ ಶೇಂಗಾನ ಮಳಿ ಕಾಟಕ್ಕ ಎಲ್ಲಿ ಲಾಭನ ಆಗ್ಲಿಲ್ಲ. ಶೇಂಗಾದ ರೊಕ್ಕ ಆಳಿ ಸತ್ಯಕ್ಕ ಸಾಲಿಲ್ಲ, ಮೈ ಮೇಲೆ ಬಂತೀವ. ಹಿಂಗಾಗಿ ಈ ವರ್ಷ ಶೇಂಗಾ ಹಾಕೋದ್ ಬೇಡ ಅಂತ ಹೇಳಿ ನಮ್ಮ ಮನೆಯವರು ಕಬ್ಬಿನ ವ್ಯವಸ್ಥೆ ಮಾಡಿಬಿಟ್ಟಾರ ನೋಡು. ನೀನು ಹೋದ ವರ್ಷದರ ಶೇಂಗಾ ಇಟ್ಟಿವ, ನಾನಂತೂ ಈ ಸಾರಿ ಸಂತ್ಯಾಗ ತೊಗೊಂಬರ್ಬೇಕು. ಶೇಂಗಾದ ರೇಟ್ ರೀ ಅಂತೂ ಬರೆಯಾಗೈತೆ ಇವ, ನೂರ ಅರವತ್ತು ನೂರ ಎಪ್ಪತ್ತು ರೂಪಾಯಿಗೆ ಕೆ ಜಿ ಅಂತ. ಎಲ್ಲಿ ಇಡಾಕವ್ ಹೇಳಿ ನೋಡೋನು, ಎರಡು ಕೆ ಜಿ ತಂದ್ರು ಮನುಷ್ಯಾಗ ಎರಡೆರಡು ಉಂಡಿ ಬರ್ತಾವನಿಲ್ಲ, ಹಂಗ ಅನಿಸ್ಬಿಟ್ಟತಿ. ಅರೆ ಮಲ್ಲಿದ್ದು ಅಕ್ಕ, ಹಿಂಗೆ ಅಂದ್ರೆ ಹೇಗೆ? ನನಗೆ ಈ ಸಾರಿ ಶೇಂಗಾದ ಉಂಡಿ ನೀವು ತುಂಬಾ ಜಾಸ್ತಿಗೆ ಕೊಡಬೇಕು. ನಾನು ನಿಮಗೆ ನಮ್ದು ಹಬ್ಬಕ್ಕೆ ಬಿರಿಯಾನಿ ಕೊಟ್ಟಿರ್ಲಿಲ್ವಾ, ಕಬಾಬ್ಗೆ ಕೊಟ್ಟಿರ್ಲಿಲ್ವಾ, ಅದಕ್ಕೆ ನೀವು ಪಂಚಮಿದು ಉಂಡಿ ಮಾತ್ರ ನನಗೆ ಜಾಸ್ತಿಗೆ ಕೊಡಬೇಕು ನೋಡಿ. ಇವ ಕೊಡನಂತ ಬಿಡ ಪಾತಿಮಕ್ಕ. ನೋಡಿಲಿ ಎಲ್ಲಾರು ಸೇರಿ ನಾಲ್ಕು ನಾಲ್ಕು ಉಂಡಿ ಕೊಟ್ವಿ ಅಂತಂದ್ರ ನಮ್ಮ ಮನ್ಯಾಗ ಅಷ್ಟು ಉಂಡೆಗಿರಂಗಿಲ್ಲ, ಅಷ್ಟೊಂದು ಉಂಡಿ ನಿನ್ನ ಮನ್ಯಾಗ ಆಗಿರ್ತಾವ. ಆರಾಮ್ ಶೇಂಗಾ ಉಂಡಿ ತಿನ್ಕೊಂತ ಬೆಚ್ಚಾಗ ಮನ್ಯಾಗಿರುವಂತಿ. ನಿಮ್ದಕ್ಕಿಗೆ ಕೊಡ್ತಾವ ಬಿಡುದು ಪಾರಿದು ಅಕ್ಕ. ಆ, ಅರೆ ನಿಮ್ದು ಸೊಸೆಗೆ ಏನಾಗಿದೆ? ಊರಿಗೆ ಹೋಗಿದ್ದು ಇನ್ನೂ ಬಂದಿಲ್ವಾ ಅದು? ಯವ್ವ ಪಾತವ, ನೀವು ಒಬ್ಬೇಕೆ ಅಲ್ಲ, ಊರಾಗೆಲ್ಲರೂ ಬರೀ ಇದೇ ಪ್ರಶ್ನೆ ಕೇಳೋದಾಗಿತ್ತು. ಅದಕ್ಕೆ ಈಗ ಒಂದು ಪರಿಹಾರ ಸಿಕ್ಕಂಗಾಗೈತಿ. ನೋಡಿಲೆ ಮಲ್ಲಕ್ಕ, ಸಸಿ ಮಗಗ ಫೋನ್ ಹಚ್ಚಿದ್ಲಂತ, ಬರ್ತೇನ್ರಿ ಬ್ಯಾರೆ ಹೋಗೋದೇನ್ ಬೇಡ, ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊಂಡಿರೋಣ, ಮತ್ತೆ ನಿಮ್ಮ ತಮ್ಮನ ಮದುವೆ ಆಗಿಂದ ಮತ್ತೆ ಬ್ಯಾರೆ ಹೋಗೋದ ನೋಡು ಅಂತೇನ ಅಂದಾಳಂತ. ಹ್ಞೂ ಆಗ್ಲಿ ಅಂತ ಹೇಳಿ ಮಗ ಬಾ ಅಂತ ಹೇಳಿ ಕರ್ದಾನ, ಹೋಗಿ ಕರ್ಕೊಂಬರ್ತಾನ. ಒಟ್ಟ ಚಲೋ ಆತ್ವಾ ಯವ್ವ, ನೀವು ಬಂದಾಗಿ ಎರಡು ಬುದ್ಧಿ ಮಾತು ಹೇಳಿದಕ್ಕೆ ಬರ್ತಾನೆ ಅಂತ ಒಪ್ಕೊಂಡು ನೋಡಕ್ಕಿ. ಅರೇ ಪಾರಿದು ಅಕ್ಕ, ಇದು ನನಗೆ ಗೊತ್ತೇ ಇರಲಿಲ್ಲ. ಅಲ್ಲ, ನಿಮ್ಮದು ಸೊಸೆ ಜಗಳಾಗೆ ಮಾಡಿ ತವ್ರ ಮನೆಗೆ ಹೋಗಿದ್ದಾವ್ ಅಲ್ಲ, ಮತ್ತೆ ಪ್ರವೀಣಾಗೆ ಮದುವೆ ಆದ್ಮೇಲೆ ಮತ್ತೆ ಜಗಳಾಗೆ ಮಾಡಿ ತವ್ರ ಮನೆಗೆ ಹೋಗಿ ಬ್ಯಾರಿಗೆ ಆಗ್ಬೇಕು ಅಂತ ಕೂತ್ರೆ ಏನ್ ಮಾಡ್ತೀರಾ? ಹೀಗೆ ನೀವು ನಿರ್ಧಾರ ಮಾಡೋದು ಒಳ್ಳೇದು ಪಾರಿದು ಅಕ್ಕ. ಅಯ್ಯೋ ಅಯ್ಯೋ ಅಪಾತವ, ಒಂದೈದು ನಿಮಿಷ ತಣ್ಣಗಿರು. ಇಷ್ಟ ದಿನನ ಆಕಿ ಚಿಂತೆ ಒಳಗ ಸಾಯಕತ್ತಿದ್ಲು, ನೀನು ಹೋಗಿ ಸರಿ ಮಾಡಿ ಬಂದೇವಿ. ನೋಡಿಲೆ, ಬೀಸೋದೊಣ್ಣಿ ತಪ್ಪಿಸ್ಕೊಂಡ್ರ ನೂರು ವರ್ಷ ಆಯಸ್ಸು ಅಂತ ಹೇಳ್ತಾರ. ಈಗ ಆಕಿ ಬರ್ತಾನೆ ಅಂತ ಒಪ್ಕೊಂಡಾಳಿಲ್ಲ, ಆಕೆ ಮೊದಲು ಬರ್ಲಿ. ಆಕೆಗೆ ಇಲ್ಲಿ ಏನೇನ್ ತ್ರಾಸ ಆಗಕತ್ತೈತಲ್ಲ ಅದನ್ನೆಲ್ಲ ವಿಚಾರ ಮಾಡ್ಕೊಂಡು ಹೊಂದಾಣಿಕೆ ಮಾಡ್ಕೊಂಡು ಜೀವನ ಸಾಗಿಸೋದಷ್ಟೇ ಈಗ. ಅವಾಗ ಬ್ಯಾರೆ ಹೊಕ್ಕಳ ಇವಾಗ ಬ್ಯಾರೆ ಹೊಕ್ಕಳ ಅಂತ ಹೇಳಿ ಮುಂದಾಲೋಚನೆ ಮಾಡಿ ಅದೇನೋ ಅಂತಾರಲ್ಲ, ಇದ್ದಿದ್ದ ಕೈಯಂದ ಕಳ್ಕೊಂಡ್ ಕುಂದ್ರೋದ್ ಬೇಡ, ನೀನು ಸುಮ್ಮನಿದ್ ಬಿಡು. ಆಕೆ ಬರ್ತಾನೆ ಅಂದಾಳಲ್ಲ, ಬರ್ಲಿ.
ಹ್ಞೂ ಹ್ಞೂ ಮಲ್ಲಕ್ಕ, ನೀ ಹೇಳೋದು ಖರೇನ ಐತ್ ನೋಡು. parakka ನೋಡಿಲಿ, ಆಕಿ ಮೊದಲು ಬಂದು ಅಡ್ಜಸ್ಟ್ ಆಗಲಿ ಅಷ್ಟೇ. ವರ್ಷ ಒಪ್ಪತ್ನ್ಯಾಗ ಅಂತಂದ್ರ ಹೊಟ್ಟಿಲ್ ಗಿಟ್ಟಿಲ್ ನಿಂತ ಅಂತಂದ್ರ ಆಕಿ ಎಲ್ಲಿ ಬ್ಯಾರೆ ಹೊಕ್ಕಾಳ, ಅವ ಜಕ್ಕಸ್ತಾ ಇಲ್ಲೇ ಇರ್ತಾಳ. ಡಿಲಿವರಿ ಆಗಿ ಹೊಳ್ಳಿ ಬಂದ್ಲು ಅಂತಂದ್ರ ಆಕಿಗೆ ಅವಾಗ ಅತ್ತಿ ಆಸರ ಬೇಕಾಗೇ ಬೇಕಾಕತಿ. ಅವಾಗ ಜಕ್ಸ ಕಾಲ್ ಮುರ್ಕೊಂಡು ತಣ್ಣಗ ಮನ್ಯಾಗ ಬಿದ್ದಿರ್ತಾಳ. ಆದ್ರ ಈಗ ಮಾತ್ರ ಆಕಿಗೆ ಸಿಟ್ಟು ಸೆಡು ಮಾಡಿ ಏನು ಮಾಡಕ್ ಹೋಗ್ಬೇಡ. ನೀ ಒಂದ್ ಸ್ವಲ್ಪ ಶಾಂತಿ ಸಮಾಧಾನದಿಂದ ಇರು, ಎಲ್ಲಾನು ಸರಿ ಹೊಕ್ಕತಿ. ಹ್ಞೂ ನೀವ ನೀವ್ ಹೇಳೋದು ಖರೇನ ಐತಿ. ಈಗಿನ ಕಾಲದಾಗ ಶಾಂತಿ ಸಮಾಧಾನ ತಗೋಬೇಕಾಗಿರೋದು ಅತ್ತೆಗಳ. ಮತ್ ಮನ್ಯಾಗ ಮಗನು ಹಂಗ ಅಂತಾನ, ಗೌಡ್ರು ಹಂಗ ಅಂತಾರ. ಮತ್ ನೀವಿಬ್ರು ಅಂತಾನೆ ಇನ್ನೇನ್ ಮಾಡೀರಿ? ಆಯ್ತಾಯ್ತು, ಶಾಂತಿ ಸಮಾಧಾನ ತಗೊಂತಾನೆ. ಒಟ್ಟ ಮಗನ್ ಬಾಳೆ ಚಂದಿದ್ರ ಸಾಕವ. ಅರೆ ಮಲ್ಲಿದು ಅಕ್ಕ, ನಮ್ದುಕ್ಕೆ ಅತ್ತೆ ಇಲ್ವಾ ಅಂತಾದು ಅತ್ತೆ ಆ, ಪಾರಿದು ಸೊಸೆಗೆ ಸಿಕ್ಕಿದ್ರೆ ಬಹಳ ಚೆನ್ನಾಗಿ ಆಗ್ತಿತ್ತು, ಒಳ್ಳೆ ಬುದ್ಧಿಗೆ ಕಲಿಸ್ತಾ ಇತ್ತು. ಯವ್ವ ಪಾತವ, ಹೌದ್ ಹೌದು, ನಿಮ್ಮ ಅತ್ತೆ ಅಂತಾಕೆ ಅತ್ತಿನ ನಾ ಎಲ್ಲಿ ನೋಡೇ ಇಲ್ವಾ? ಅಲ್ಲ ಅವಾಗ ನೋಡ್ತಿದ್ದೇನಿಲ್ಲ, ಪಾಪ ಮದುವೆ ಹೊಸ್ತರಾಗ ಬಂದಾಗ ನೀನ್ ಮನ್ಯಾಗ ಏನು ಅಡಿಗೆ ಮಾಡೋದ ಕಲ್ತಿಲ್ಲ ಅಂತಂದಿ. ಸ್ವಲ್ಪ ಒಂದೇ ದಿನ ಅನ್ನ ಹೊತ್ತಿತ್ತಂತ ಏನು ಊರ ಮಂದಿ ಕೂಡಿಸ್ಬಿಟ್ಟಿದ್ಲು. ನಿಮ್ಮ ಅಪ್ಪನ ಕರಸು ಅನ್ನ ಹೊತ್ತೈತಿ, ನಿಮ್ಮಪ್ಪನ ಮನೆಯಿಂದ ಅಕ್ಕಿ ಚೀಲ ತಂದಿ ಅಂತ ಹೇಳಿ ಜಗಳ ಮಾಡಿದ್ಲವ. ಅದ ಒಂದ್ ಎರಡು ದಿನಕ್ಕ ಹಾಲು ಉಕ್ಕಿದ್ವಂತ, ಹಾಲು ಉಕ್ಕಿದ್ರು ಹ್ಮ್ ನಿಮ್ಮಪ್ಪನ ಕರಸು ಎಮ್ಮೆ ಕಟ್ಕಳ್ಸ್ಯಾನ ನಿನ್ ಜೊತೆಗೆ ಅಂತ ಹೇಳಿ ಜಗಳ ಮಾಡಿದ್ಲಂತ. ಯವ್ವ ಯವ್ವ, ಅಂತ ಹತ್ತಿ ಆ ಜನ್ಮಕ್ಕೂ ಯಾರಿಗೂ ಸಿಗೋದ್ ಬ್ಯಾಡ ಬಿಡೇವ. ಹೋಲಿ ಚಂದ್ರ ಅಂದು ಏನ ಪುಣ್ಯ ಇತ್ತು, ಪಾರಕ್ನಂತ ಹತ್ತಿ ಸಿಕ್ಕಾಳ. ಅಲ್ಲ ಪಾತವ, ಅವಾಗಿದ್ದ ಕಾಲ್ನ ಈಗ ಐತೆನ? ಕಾಲೆಲ್ಲ ಬದ್ಲಾಗೈತೇನಿಲ್ಲ? ಅಷ್ಟವಾಗ ಉರ್ಸ್ಕೊಂಡಾಕಿ ಈಗ ತಾ ಉರಿಯಾಕತ್ತಾಳನಿಲ್ಲ ನೋಡು, ಅಷ್ಟ ಮೆರದ್ಲು. ಈಗ ಪಾರ್ಸಿ ಹೊಡೆದ ಹಾಸಿಗೆ ಹಿಡ್ಕೊಂಡು ಬಿದ್ದಾಳ. ಆಕಿ ಚಾಕ್ರಿ ಯಾರು ಮಾಡಾಕತ್ತಾರ? ನೀನ ಮಾಡಾಕತ್ತೀಯನಿಲ್ಲ? ಹ್ಮ್ ಹಂಗ ಅದು. ಆ, ಕಾಲ ಒಮ್ಮೆ ಅತ್ತಿಗಿದ್ರ ಒಮ್ಮೆ ಸೊಸಿಗಿದ್ದೇ ಇರ್ತತಿ, ಎಲ್ಲಾನು ಬದ್ಲಿ ಆಗಿ ಆಕತಿ. ಹೌದ್ ಹೌದ್ ವಸಂತವಕ್ಕ, ಜೀವನ ಅಂದ್ರೆ ಏನಪ್ಪಾ ಅಂತಂದ್ರೆ ಇದ್ದಾಗ ಒಂದ ತರ ಇರ್ಬೇಕು, ಇಲ್ದಾಗ ಒಂದ ತರ ಇರ್ಬೇಕು. ಇದ್ದಾಗ ಮೆರದು ಇಲ್ದಾಗ ಕಾಲ್ ಹಿಡಿದ್ರೆ ಏನ್ ಚಂದ, ಹೌದನಿಲ್ಲ? ಜೀವನ ಅನ್ನೋದು ಬರೀ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದಷ್ಟೇ, ಬೇರೆ ಏನಿಲ್ಲ ನೋಡು.
ಹಾಯ್ ಫ್ರೆಂಡ್ಸ್, ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ. ಹೊಸದಾಗಿ ಏನಾದರೂ ನಮ್ಮ ವಿಡಿಯೋಗಳನ್ನು ನೀವು ನೋಡಕತ್ತಿದ್ರಿ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡ್ಕೊತ ಇರಿ. ಧನ್ಯವಾದಗಳೊಂದಿಗೆ ನಿಮ್ಮ Crazy Cartoon Comedy YouTube channel.